ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಿನ್ನೆ ಸೆಪ್ಟೆಂಬರ್ ಏಳು ಭಾನುವಾರ ಬಾನಂಗಳದಲ್ಲಿ ಬೆಳಕು ನೆರಳಿನಾಟದ ಗ್ರಹಣ ಸಂಭವಿಸಿದೆ. ಈ ವರ್ಷದ ಕೊನೆಯ ಚಂದ್ರಗ್ರಹಣ ಬಾನಿನಲ್ಲಿ ಗೋಚರಿಸಿದ್ದು, ಗ್ರಹಣದ ಅವಧಿಯಲ್ಲಿ ಬದಲಾದ ಚಂದಿರನ ವರ್ಣವನ್ನು ನೋಡಿ ಜನರು ಆನಂದಿಸಿದ್ದಾರೆ. ಭಾದ್ರಪದ ಪೌರ್ಣಿಮೆಯಾದ ನಿನ್ನೆ ರಕ್ತ ಚಂದಿರ ಗ್ರಹಣ ಸಂಭವಿಸಿದೆ. ರಾತ್ರಿ ಒಂಬತ್ತು ಐವತ್ತೇಳರಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತೊಂಬತ್ತರವರೆಗೆ ಒಟ್ಟು ಮೂರುವರೆ ಗಂಟೆಗಳ ಕಾಲ ನಿಧಾನವಾಗಿ ಗ್ರಹಣ ಸಂಭವಿಸಿದೆ. ನೆಲಮಂಗಲ ತಾಲೂಕಿನ ಭಟ್ಟರಹಳ್ಳಿಯಲ್ಲಿ ಉಂಗುರದ ಆಕಾರದಲ್ಲಿ ಪೂರ್ಣಚಂದ್ರ ಗೋಚರಿಸಿದ್ದಾನೆ. ಬೆಂಗಳೂರಿನ ನೆಹರು ತಾರಾಲಯದಲ್ಲಿ ಖಗೋಳ ಕೌತುಕವನ್ನು ವೀಕ್ಷಿಸಲು ವ್ಯವಸ್ಥೆ ಮಾಡಲಾಗಿತ್ತು. ದೇವಸ್ಥಾನಗಳಲ್ಲಿ ನಿನ್ನೆ ಯಾವುದೇ ಧಾರ್ಮಿಕ ಆಚರಣೆಗಳು ಇರಲಿಲ್ಲ. ದೇವಸ್ಥಾನಗಳನ್ನು ಬಹಳ ಬೇಗ ಮುಚ್ಚಲಾಗಿತ್ತು. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಭೂಮಿಯ ನೆರಳು ಚಂದ್ರನ ಹೆಚ್ಚಿನ ಭಾಗವನ್ನು ಆವರಿಸಿದಾಗ ಚಂದಿರ ಕೆಂಪು ಬಣ್ಣದಲ್ಲಿ ಗೋಚರಿಸುತ್ತಾನೆ. ಹಾಗಾಗಿ ನಿನ್ನೆ ಚಂದಿರ ಬ್ಲಡ್ ಮೂನ್ ಆಗಿದ್ದ. ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಸರಿಯಾಗಿ ಆರಂಭವಾದ ಗ್ರಹಣ ಪ್ರಪಂಚದಲ್ಲಿ ಮೊದಲು ಸೈಪ್ರಸ್ನಲ್ಲಿ ಗೋಚರಿಸಿತು. ಭಾರತದಲ್ಲಿ ಮೊದಲು ಉತ್ತರ ಭಾರತದ ಲಡಾಖ್ನಲ್ಲಿ ಕಂಡುಬಂದಿತು. ಚೀನಾ ಹಾಗೂ ದುಬೈ ದೇಶಗಳಲ್ಲಿಯೂ ರಕ್ತಚಂದಿರ ಗೋಚರಿಸಿದ್ದಾನೆ. ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.